ನಮಸ್ಕಾರ, ನಾನು RJ Nayana ಮಾತಾಡ್ತಾ ಇದ್ದೀನಿ. ಇವತ್ತು ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಅರಮನೆಗಳ ನಗರಿ ಅಂತ ನಮ್ಮ ರಾಜ್ಯದಲ್ಲಿ ಕರೆಸಿಕೊಳ್ಳಲ್ಪಡುವಂತಹ ಸಾಂಸ್ಕೃತಿಕ ನಗರಿ ಮೈಸೂರಿಗೆ. ಮೈಸೂರಿನ ಅರಮನೆ ಅಂಬಾವಿಲಾಸ ಅರಮನೆಗೆ ಮೈಸೂರು ಅರಮನೆ ಅಂತಾನೆ ಕರಿತೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕಟ್ಟಿಸಿದ ಈ ಅರಮನೆಯನ್ನು 1897ರಲ್ಲಿ ಪ್ರಾರಂಭಿಸಿ 1912ರವರೆಗೆ, ಅಂದ್ರೆ ಒಟ್ಟು 15 ವರ್ಷಗಳ ಕಾಲದ ಸಮಯಾವಧಿಯಲ್ಲಿ ಕಟ್ಟಿಸಲಾಯಿತು. ಈ ಅರಮನೆಯನ್ನ ನೀವು ಪ್ರವೇಶಿಸಬೇಕಾದರೆ ನಿಮಗೆ ದಕ್ಷಿಣ ಮತ್ತು ಉತ್ತರ ಭಾಗದ ಗೇಟ್ಗಳ ಮೂಲಕ ಪ್ರವೇಶಿಸುವ ಮಾರ್ಗಗಳಿವೆ. ಅರಮನೆಗೆ ಇರುವ ಪ್ರವೇಶ ದ್ವಾರಗಳ ಸಂಖ್ಯೆ ಒಟ್ಟು 5. ಮೇನ್ ಗೇಟ್ ಅಂತ ನಾವು ಮುಖ್ಯ ದ್ವಾರ ಅಂತ ಹೇಳ್ತೀವಲ್ವಾ, ಇದಕ್ಕೆ ಜೈ ಮಾರ್ತಾಂಡ ಅಂತ ಕರೀತಾರೆ. ಹಾಗೆ ಪ್ರವಾಸಿಗರಿಗೆ ಪ್ರವೇಶವಿರುವಂತಹ ಮಾರ್ಗದ ಹೆಸರು ವರಾಹ ಗೇಟ್. ಹಾಗೆ ಒಳಗಡೆ ಹೋಗುವಂತಹ ಒಂದು ಅರಮನೆಯ ಜಾಗಕ್ಕೆ ಗೊಂಬೆ ತೊಟ್ಟಿ ಅನ್ನುವಂತಹ ಹೆಸರಿದೆ. ಸುಮಾರು 72 ಎಕರೆ ಜಾಗದಲ್ಲಿ ನಿರ್ಮಾಣಗೊಂಡಿರುವಂತಹ ಈ ಅರಮನೆಯಲ್ಲಿ 4 ಎಕರೆ ಜಾಗದಲ್ಲಿ ರಾಯಲ್ ಕುಟುಂಬಗಳ ವಾಸ್ತವ್ಯವಿದೆ. ನೀವು ಮೈಸೂರು ಅರಮನೆಗೆ ಹೋಗಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆಯವರೆಗೆ ನಿಮಗೆ ಪ್ರವೇಶದ ಅನುಮತಿ ಇರುತ್ತದೆ. ದಸರಾ ದಿನಗಳು ಹಾಗೆ ವಿಶೇಷ ದಿನಗಳನ್ನ ಹೊರತುಪಡಿಸಿದರೆ ಬೇರೆಲ್ಲ ದಿನಗಳಲ್ಲೂ ಕೂಡ ನೀವು ಮೈಸೂರು ಅರಮನೆಗೆ ಭೇಟಿ ನೀಡಬಹುದು. ಸಂಜೆ 7ರಿಂದ 9 ಗಂಟೆಯವರೆಗೆ ಬೆಳಕಿನ ಶೋ ಕೂಡ ಇರುತ್ತೆ. ಹಾಗೆಯೇ ವಯಸ್ಕರಿಗೆ 70 ರೂಪಾಯಿಯ ಪ್ರವೇಶ ದರ, ಹಾಗೆ 10ರಿಂದ 18 ವರ್ಷ ವಯಸ್ಸಿನ ನಡುವಿನವರಿಗೆ 30 ರೂಪಾಯಿ, ಸ್ಟಡಿ ಟೂರ್ ಅಂತ ಹೋದ್ರೆ 10 ರೂಪಾಯಿಯ ಪ್ರವೇಶ ದರ ಇರುತ್ತದೆ. ಇವತ್ತು ನಾವು ಕಾಣ್ತಾ ಇರೋ ಮೈಸೂರು ಅರಮನೆಯ ಚೀಫ್ ಆರ್ಕಿಟೆಕ್ಟ್ ಹೆನ್ರಿ ಇರ್ವಿನ್ ಅವರು, ಹಾಗೆ ರಾಘವೇರು ನಾಯ್ಡು ಅವರ ಪರಿಕಲ್ಪನೆ. ಅರಮನೆಯನ್ನು ಇಂಡೋ ಸಾರ್ಸೆನಿಕ್ ವಾಸ್ತುಶಿಲ್ಪ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ದಸರಾ ಸಮಯದಲ್ಲಿ ಮೈಸೂರು ಅರಮನೆಯ ದೀಪಾಲಂಕಾರವನ್ನ ನೋಡಿ ಕಣ್ತುಂಬಿಸಿಕೊಳ್ಳಲು ಎರಡು ಕಣ್ಣು ಸಾಲದು ಅನ್ನುವಷ್ಟರ ಮಟ್ಟಿಗೆ ಅರಮನೆಯ ಸೌಂದರ್ಯ. ಇವತ್ತು ನಾನು ನಿಮ್ಮನ್ನ ಅರಮನೆಯ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಅರಮನೆಯ ಬಗೆಗಿನ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ಒಳಗಡೆ ಗೈಡ್ಗಳು ನಿಮಗೆ ಸಿಗ್ತಾರೆ, ಅವರಿಂದ ಪೂರ್ಣ ಪ್ರಮಾಣದ ಮಾಹಿತಿಯನ್ನ ನೀವು ಪಡ್ಕೋಬಹುದು. ಮೇನ್ ಗೇಟ್ ಇಂದ ಸಾಕ್ತಾ ಸಾಕ್ತಾ ಬರ್ತಿದ್ದ ಹಾಗೆ ನಿಮಗೆ ಇಲ್ಲಿ ಎಂಟ್ರೆನ್ಸ್ ಸಿಗುತ್ತೆ ಇನ್ನೊಂದು. ಅಲ್ಲಿ ನಿಮ್ಮ ಚಪ್ಪಲಿಯನ್ನ ಇಡಬೇಕಾಗುತ್ತೆ. ಪಾದರಕ್ಷೆಗಳನ್ನ ಧರಿಸಿ ಒಳಗಡೆ ಹೋಗುವಂತಿಲ್ಲ. ಕಾರಣ ಅಲ್ಲಿ ಗಣಪತಿಯ ದೇವಸ್ಥಾನ ಅರಮನೆಯ ಒಳಗಡೆ ಇರೋದು ಒಂದು ಕಾರಣ ಆದ್ರೆ, ಅಲ್ಲಿ ಇರುವಂತಹ ಕೆಲವೊಂದು ವಸ್ತುಗಳು ಹಾಳಾಗಬಾರ್ದು ಪಾದರಕ್ಷೆಯ ಕಾರಣದಿಂದ ಅನ್ನೋದಕ್ಕಾಗಿ ಕೂಡ ಇಲ್ಲಿ ಚಪ್ಪಲಿಯನ್ನ ಧರಿಸಿ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ.
ಹಾಗೆಯೇ ನಾವು ಚಪ್ಪಲಿಗಳನ್ನ ಇಟ್ಟು ಮುಂದಿನ ಪಯಣವನ್ನ ಆರಂಭಿಸಿದಾಗ ಸೈಡಲ್ಲಿ ನಮಗೆ ಈ ಗ್ರೀನರಿ ಎಲ್ಲ ಕಾಣಿಸ್ತಾ ಇತ್ತು. ಆ ವಿಶಾಲವಾದಂತಹ ಒಂದು ಸ್ಥಳಾವಕಾಶಗಳಿರಬಹುದು, ಕೂತ್ಕೊಳ್ಳೋದಕ್ಕೆ ಮಾಡಿದಂತಹ ವ್ಯವಸ್ಥೆಗಳು, ಆ ಗ್ರೀನರಿ, ಅಂದಿನ ರಾಜರ, ಅದರಲ್ಲೂ ಮೈಸೂರು ರಾಜರ ಒಂದು ದೂರದೃಷ್ಟಿತ್ವ, ಅವರು ಬೇರೆ ಕಡೆ ನೋಡಿ ಬಂದಂತಹ ಒಳ್ಳೆ ವಿಚಾರಗಳನ್ನ ಇಲ್ಲಿ ಅಳವಡಿಸಿಕೊಳ್ತಾ ಇದ್ದಂತಹ ರೀತಿ ಇವತ್ತಿಗೂ ಕೂಡ ನಮ್ಮ ದೇಶದ ಬೇರೆ ನಗರಗಳಿಗೆ ಮಾದರಿಯಾಗುವಂತಹ ಆ ಪಾರ್ಕಿಂಗ್ ವ್ಯವಸ್ಥೆ, ರೋಡ್ ಪ್ರತಿಯೊಂದು ಕೂಡ ನೆನಪಾಗ್ತಾ ಹೋಗುತ್ತೆ. ಆ್ಯಂಡ್ ಮನಸ್ಸಿಗೆ ತುಂಬ ಟಚ್ ಆಗುವಂತಹ ಒಂದು ರಾಜವಂಶ ಅಂತಂದ್ರೆ ಅದು ಮೈಸೂರಿನ ಒಡೆಯರ ರಾಜವಂಶ ಅಲ್ವಾ? ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ನಿರ್ಮಾಣವಾದಂತಹ ಭವ್ಯ ಅರಮನೆ ಬೆಂಕಿಯ ಒಂದು ಕಾರಣದಿಂದ, ಅವರ ಸಹೋದರಿಯ ಮದುವೆಯ ಸಮಯದಲ್ಲಿ ಬೆಂಕಿಯ ಕಾರಣದಿಂದಾಗಿ ಸುಟ್ಟು ಹೋಗಿರುತ್ತೆ 40%ನಷ್ಟು. ಮತ್ತೆ ಈಗ ನಾವು ನೋಡ್ತಾ ಇರುವಂತಹ ಈ ಅರಮನೆಯ ನಿರ್ಮಾಣ ಅನ್ನೋದು ನಾಲ್ವಡಿ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ಆಗತ್ತೆ. ಒಳಗಡೆ ನೀವು ಎಂಟ್ರಿ ಕೊಡ್ತಿದ್ದ ಹಾಗೆ ದಂಗಾಗ್ಬಿಡ್ತೀರಾ ಈ ಆರ್ಕಿಟೆಕ್ಚರ್ಗೆ. ಇಂಡೋ ಸಾರ್ಸನಿಕ್ ಮಾದರಿಯ ವಾಸ್ತುಶಿಲ್ಪ, ಹೆನ್ರಿ ಇರ್ವಿನ್ ಅವರ ಕೈ ಚಳಕದಿಂದ ಬಂದಂತಹ ಒಂದು ಅದ್ಭುತ ಅರಮನೆ ಇದು. ಇದು ಸುಟ್ಟು ಹೋದಂತಹ ಅರಮನೆಯ ಮಾದರಿ ಅಂತ ಹೇಳಲಾಗುತ್ತೆ ಇಲ್ಲಿ ಕಾಣಿಸ್ತಾ ಇರೋದು. ಹಾಗೆ ಅದರ ಪಕ್ಕದಲ್ಲಿ ತಾಯಿ ಚಾಮುಂಡೇಶ್ವರಿ ದೇವಿಯ ಒಂದು ವಿಗ್ರಹವನ್ನ ನಾವು ಕಾಣ್ತಾ ಇದ್ದೀವಿ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಒಂದಿಷ್ಟು ಗೊಂಬೆಗಳನ್ನ ಕೂಡ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ಇಲ್ಲಿ ನೀವು ಕೆಳಗಡೆ ನೆಲದಲ್ಲಿ ಕಾಣ್ತಾ ಇರೋದು ಇಟಾಲಿಯನ್ ಮಾರ್ಬಲ್ಸ್ ಅಂತೆ ನೋಡಿ. ಹಾಗೆ ಕೆಲವೊಂದು ಕಡೆ ಇಂಗ್ಲಿಷ್ ಮಾರ್ಬಲ್ಸ್ಗಳನ್ನ, ರಾಜಸ್ಥಾನಿ ಮಾರ್ಬಲ್ಸ್ಗಳನ್ನ ಕೂಡ ಬಳಸಿದ್ದಾರೆ. ಹಾಗೆಯೇ ಕೆಲವೊಂದು ವಾಸ್ತುಶಿಲ್ಪಗಳು ಕೂಡ ನಿಮಗೆ ಬೇರೆ ಬೇರೆ ರೀತಿಯಾದಂತಹ ಚಿತ್ರಣವನ್ನ ಕೂಡ ಇಲ್ಲಿ ಕಾಣ್ತಾ ಹೋಗ್ತೀರಾ ನೀವು. ಬಹುಶಃ ಅಲ್ಲಿರುವಂತಹ ಗೈಡ್ಗಳ ಜೊತೆ ಮಾತಾಡ್ತಾ ಇದ್ರೆ, ಅವರಿಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ಪಡ್ಕೋತಾ ಹೋದ್ರೆ ಬಹಳಷ್ಟು ಇನ್ಫಾರ್ಮೇಶನ್ಗಳನ್ನ ತಿಳ್ಕೋತೀರಾ. ನೋಡಿ, ಈ ಕಂಬಗಳು, ಅವುಗಳನ್ನ ಇಟ್ಟಂತಹ, ಜೋಡಿಸಿದಂತಹ ರೀತಿ, ಆಗಿನ ವಿಜ್ಞಾನಿಗಳು ಅಂತ ಹೇಳ್ಬೋದು ಅವರನ್ನ ಅಲ್ವಾ, ವಾಸ್ತುಶಿಲ್ಪ ತಜ್ಞರನ್ನ. ಇವತ್ತಿಗೂ ಕೂಡ ನಮಗೆ ರಹಸ್ಯವಾಗಿಯೇ ಉಳ್ಕೊಂಡಿರುವಂತಹ ಅದೆಷ್ಟೋ ವಿಚಾರಗಳಿವೆ ಅಂತ ಹೇಳ್ಬೋದು. ಈ ಅರಮನೆ ಅಂತಲ್ಲ, ನಮ್ಮ ಭಾರತ ದೇಶದಲ್ಲಿರುವಂತಹ ಅದೆಷ್ಟೋ ಒಂದು ಸ್ಮಾರಕಗಳಲ್ಲಿ ನಾವು ಅದನ್ನ ಕಾಣ್ತಾ ಇದ್ದೀವಿ ಅಲ್ವಾ. ನೆಲದಿಂದ ಹಿಡಿದು ಮೇಲ್ಮಹಡಿಯ ತನಕ ನೋಡಿ, ಆ ಡಿಸೈನ್ ಪ್ರತಿಯೊಂದು ಕೂಡ ಏನೋ ಒಂದು ಅದ್ಭುತವನ್ನ ಒಳಗೊಂಡಿದೆ ಅಂತ ಹೇಳ್ಬೋದು. ಇಲ್ಲಿ ಮುಂದೆ ಹೋಗ್ತಾ ಇದ್ದ ಹಾಗೆ ನಿಮಗೆ ಸಿಗುವಂಥದ್ದು ನೋಡಿ, ಇಲ್ಲಿ ದಸರಾ ಸಮಯದ ಒಂದು ಕಲ್ಪನೆ ಯಾವ ರೀತಿ ಇರ್ತಾ ಇತ್ತು ಅನ್ನೋದನ್ನ ಇದು 3D painting ಆಗಿನ ಕಾಲದಲ್ಲೇ ಮಾಡಿದಂತೆ. ಇದನ್ನ ಮಾಡೋದಕ್ಕೂ ಕೂಡ ಹಲವು ವರ್ಷಗಳನ್ನ ತಗೊಂಡಿದ್ರಂತೆ ಕಲಾವಿದರು. ಅಷ್ಟು ಸುಲಭವಾದಂತಹ ಒಂದು ಮಾದರಿಗಳಲ್ಲ ಇವುಗಳು. ಪ್ರತಿಯೊಂದನ್ನ ಕೂಡ ತುಂಬಾ ನೀಟಾಗಿ ಅಬ್ಸರ್ವ್ ಮಾಡೋರ್ಗೆ ಗೊತ್ತಾಗುತ್ತೆ ಅದೆಷ್ಟು ಕಷ್ಟ ಅಂತ. ನೋಡಿ, ಇಲ್ಲೊಂದು ಭವ್ಯವಾದಂತಹ ಮಹಲ್ ಕಾಣಿಸ್ತಾ ಇದೆ ಅಲ್ವಾ, ಇದು ಮದುವೆ ನಡೆಯುವಂತಹ ಒಂದು ಸ್ಥಳ ಅಂತ ಹೇಳ್ತಾರೆ. ಬಹಳ ಅದ್ಭುತವಾಗಿದೆ ಅಲ್ವಾ. ಇದು ಆಕ್ಟೋಗನ್ ಶೇಪಲ್ಲಿದೆ, ಅಷ್ಟಕೋನಾಕೃತಿಯ ಮದುವೆ ಹಾಲ್ ಇದು.
ಇಲ್ಲಿರುವಂತಹ ಕಂಬಗಳೆಲ್ಲ ಕಬ್ಬಿಣದ ಕಂಬಗಳು, ಆದರೆ ಎರಕ ಹೊಯ್ದ ಕಂಬಗಳಂತೆ ನೋಡಿ. ಬುಡದಲ್ಲೂ ಕೂಡ ನಿಮಗೆ ಕಾಣಿಸ್ತಾ ಇರೋದು ಹಾರ್ಡ್ ಬ್ಲ್ಯಾಕ್ ಗ್ರಾನೈಟ್ಗಳಂತೆ. ಎಷ್ಟು ಅದ್ಭುತವಾದಂತಹ ಒಂದು ಮಾದರಿ ಅಂತ ಹೇಳಿದ್ರೆ, ಈ ಅಷ್ಟಕೋನಾಕೃತಿಯ ಮಂಟಪವನ್ನ ನೀವು ಈ ವಿಡಿಯೋದಲ್ಲ ಅಲ್ಲಿ ಹೋಗಿ ನೋಡಬೇಕು. ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ, ಓ ಮೈ ಗಾಡ್, ಮೈ ರೋಮಾಂಚನಗೊಳ್ಳುತ್ತೆ ಆಯ್ತಾ. ನನಗಂತೂ ತುಂಬ ಇಷ್ಟ ಆದಂತಹ ಒಂದು ಪ್ಲೇಸ್ಗಳಲ್ಲಿ ಇದು ಒಂದು. ಒಳಗಡೆ ಹೋಗೋದಕ್ಕೆ ನಿಮಗೆ ಅನುಮತಿ ಇಲ್ಲ. ಅಲ್ಲೆಲ್ಲ ಕಂಬಗಳನ್ನ ಟಚ್ ಮಾಡಬೇಡಿ ಮಾಡಬೇಡಿ ಅಂತ ಬೋರ್ಡನ್ನ ಹಾಕಿರ್ತಾರೆ. ಆದ್ರೆ ಹೇಳಿದ ಮಾತನ್ನ ಕೆಲವರು ಕೇಳೋದೇ ಇಲ್ಲ ಅಲ್ವಾ? ಏನ್ ಮಾಡೋದು, ಮತ್ತೆ ಮತ್ತೆ ಟಚ್ ಮಾಡಿ ಒಂದಿಷ್ಟು ಕಂಬಗಳು ಈಗಾಗಲೇ ಬಣ್ಣವನ್ನ ಕಳೆದುಕೊಳ್ತಾ ಇರುವ ಹಾಗೆ ಇದೆ. ಸೊ ಇಂಥದ್ದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು ನೋಡಿ. ಅಲ್ಲಿಂದ ಇಲ್ಲಿವರೆಗೂ ನಿಮಗೆ ಗೋಡೆ ಮೇಲೆ ಇಂತಹ ಚಿತ್ರ ಚಿತ್ತಾರಗಳು ಕಾಣಿಸ್ತಾ ಹೋಗುತ್ತೆ. ಇದನ್ನೆಲ್ಲ ಕಣ್ತುಂಬಿಸ್ಕೊಳ್ತಾ ಮುಂದೆ ಸಾಕ್ತಾ ಇದ್ದ ಹಾಗೆ ಅಲ್ಲಿ ನಿಮಗೆ ರಾಜ ಪರಿವಾರದವರ ಒಂದು ತೈಲ ಚಿತ್ರಗಳನ್ನ ನೋಡುವಂತ ಅವಕಾಶ. ಈ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋ ಇದೆ ಅಲ್ವಾ, ಅದನ್ನ ಕ್ಯಾನ್ವಾಸಲ್ಲಿ ಬಣ್ಣ ಬಣ್ಣದಿಂದ ಮೂಡಿಸಿರುವಂಥದ್ದನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಾ. ಅಂಡ್ ರಾಜ ಪರಿವಾರದವರ ಚಿತ್ರಗಳು ನೋಡಿ ಎಷ್ಟು ಅದ್ಭುತವಾಗಿದ್ದಾವೆ. ಒಂದು ಸಹಜ ಕುತೂಹಲ ಇರುತ್ತೆ, ನಮ್ಮ ರಾಜ ಮಹಾರಾಜರು ಹೇಗಿರ್ತಾ ಇದ್ರು, ಯಾವ ರೀತಿಯಾದಂಥ ಒಡವೆಗಳನ್ನ ಧರಿಸ್ತಾ ಇದ್ರು, ಬಟ್ಟೆಗಳನ್ನ ತೊಟ್ಕೋತಾ ಇದ್ರು, ಹಾಗೆಯೇ ಅಂದಿನ ಕಾಲದಲ್ಲಿ ಅವರ ವೇಷಭೂಷಣಗಳು ಅಡಿಯಿಂದ ಮುಡಿಯವರೆಗೂ ಯಾವ ರೀತಿ ಇರ್ತಾ ಇತ್ತು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಸಹಜ ಕುತೂಹಲ ಇರುತ್ತೆ. ಆ ಕುತೂಹಲ ಇರುವವರಿಗೆ ಬಹುಶಃ ಅವರ ಕುತೂಹಲವನ್ನ ತಣಿಸುವ ಚಿತ್ರಗಳು ಇವುಗಳಾಗಬಹುದು ಅಂತ ನನಗನ್ಸುತ್ತೆ. ನನಗಂತೂ ಬಹಳ ಇಷ್ಟ ಆಯಿತು, ಖುಷಿ ಕೊಡುವಂತಹ ವಿಚಾರಗಳು ಕೂಡ ಇದು. ಹಿಂದಿನ ಒಂದು ಹಿಸ್ಟ್ರಿಯನ್ನ ನೆನಪು ಮಾಡ್ಕೋತಾ ಹೋದ್ರೆ ಹಾಗೆ ಅಲ್ವಾ. ಇದು ಜಯಚಾಮರಾಜರ ಒಡೆಯರ ಮದುವೆಯ ಸಂದರ್ಭದ ಭಾವಚಿತ್ರ ಅಂತೆ ನೋಡಿ. ಹಾಗೆ ಅಲ್ಲಿ ಹೆಸರು ಕೂಡ ಹಾಕಿದ್ದಾರೆ ರಾಜ ಮಹಾರಾಜರದ್ದು. ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಫೋಟೋವನ್ನ ನೀವಲ್ಲಿ ಕಾಣ್ತಾ ಇದ್ದೀರಾ. ಈ ಅರಮನೆಯನ್ನ ಕಟ್ಟಿಸಿದಂತಹ ರಾಜರು ಇಲ್ಲಿದ್ದಾರೆ ನೋಡಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಭಾವಚಿತ್ರ ಇದು. ಎಷ್ಟು ಅದ್ಭುತವಾಗಿದೆ ಅಲ್ವಾ ನೋಡೋದಕ್ಕೆ. ಇವರಿಗೆ ರಾಜರ್ಷಿ ಅನ್ನುವಂತಹ ಒಂದು ಬಿರುದು ಕೂಡ ನೀಡಲಾಗಿತ್ತು ಸ್ವಾತಂತ್ರ್ಯದ ಮೊದಲು. ಅದರ ಬಗ್ಗೆ ಮತ್ತೆ ಹೇಳ್ತೀನಿ. ಆ್ಯಂಡ್ ನೋಡಿ, ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ತಾಯಿ. ಆ ಸೀರೆ ನೋಡಿ, ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ದೃಷ್ಟಿ ಹೋಗೋದೇ ಈ ಒಡವೆ ವಸ್ತ್ರದ ಮೇಲೆ ಅಂತ ಹೇಳ್ತಾರೆ. ಅಲ್ಲಿರುವಂತಹ ಆ ಫೋಟೋಸಲ್ಲಿರುವಂತಹ ಆ ವೇಷಭೂಷಣ ಅಲಂಕಾರಗಳಿದೆ ಅಲ್ವಾ, ಅದು ಅಷ್ಟು ಕಣ್ಮನ ಸೆಳೆಯೋ ಥರ ಇತ್ತು. ಇದು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಹೋದರಿ. ಇವರ ಮದುವೆಯ ಸಂದರ್ಭದಲ್ಲಿಯೇ ಆ ಹಳೆಯ ಅರಮನೆ ಅನ್ನೋದು ಸುಟ್ಟು ಹೋಗಿದ್ದು.
ಇದು ನೋಡಿ, ಸಾಧಾರಣವಾಗಿ ಎಲ್ಲರ ಗಮನವನ್ನ ಬಹಳ ಹೊತ್ತು ಹಿಡಿದಿಟ್ಟುಕೊಳ್ಳುತ್ತೆ ಈ ಪೇಂಟಿಂಗ್. ಯಾಕೆ ಗೊತ್ತಾ? ರಾಜ ರವಿವರ್ಮ ಅವರು ಮಾಡಿರುವಂತಹ ಪೇಂಟಿಂಗ್ ಇದು. ಎಷ್ಟು ಅದ್ಭುತವಾಗಿದೆ. ಸೀತಾ ಸ್ವಯಂವರದ ಒಂದು ಪೇಂಟಿಂಗ್ ಕೂಡ ಅಲ್ಲಿ ಹಾಕಿದಾರಂತೆ. ಅದು ಬಿಟ್ಟರೆ ಬೇರೆ ಯಾವ ಪೇಂಟಿಂಗ್ಗಳು ಕೂಡ ಕಾಣೋದಕ್ಕೆ ಸಿಗೋದಿಲ್ಲ ರಾಜ ರವಿವರ್ಮ ಅವರು ಮಾಡಿರುವಂಥದ್ದು. ಆ್ಯಂಡ್ ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಫೋಟೋಸ್ಗಳು ಕೂಡ ನಿಮ್ಗಿಲ್ಲಿ ಕಾಣೋದಕ್ಕೆ ಸಿಗುತ್ತೆ. ಇವರೇ ನೋಡಿ ಈ ಅರಮನೆಯನ್ನ ಕಟ್ಟಿಸಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗೆಯೇ ಅವರ ಪಕ್ಕದಲ್ಲಿಯೇ ಇರುವಂತಹ ಅವರ ತಾಯಿ. ಈ ಅರಮನೆಯ ನಿರ್ಮಾಣದಲ್ಲಿ ಅವರ ಪಾತ್ರ ಕೂಡ ಬಹಳ ಹಿರಿದಾದದ್ದು. ಅವರ ಕಾಲಾವಧಿಯಲ್ಲೂ ಕೂಡ ಬಹಳಷ್ಟು ಕೆಲಸ ಕಾರ್ಯಗಳು ಅರಮನೆಗೆ ಕುರಿತಾಗಿ ನಡೆದಿರುವಂಥದ್ದು. ಹಾಗೆಯೇ ಇಲ್ಲಿ ರಾಜಪರಿವಾರದವರ ಬೇರೆ ಬೇರೆ ರೀತಿಯಾದಂತಹ ಒಂದು ಚಿತ್ರಗಳನ್ನ ನೀವಿಲ್ಲಿ ಕಾಣ್ತಾ ಹೋಗಬಹುದು. ನಾನಾಗಲೇ ಹೇಳಿದೆ, ರಾಜ ಪರಿವಾರಕ್ಕೆ ಸಂಬಂಧಪಟ್ಟಂತಹ ಚಿತ್ರಗಳನ್ನ ಬಹಳ ಆಸ್ಥೆಯಿಂದ ಕಲಾವಿದರು ಅದ್ಭುತವಾಗಿ ಪಡಿಮೂಡಿಸಿದ್ದಾರೆ ಇಲ್ಲಿ. ಇಲ್ಲಿ ಇನ್ನೊಂದು ಅದ್ಭುತ ಇದೆ ನೋಡಿ, ಇದು ಅವರ ಗಂಡ ಬೇರುಂಡ ಲಾಂಛನ ಇದೆ ನೋಡಿ. ಆ ಲಾಂಛನದ ಸುತ್ತ ಇರೋದು ಗಜೇಂದ್ರ ಅನ್ನುವಂತಹ ಆನೆಯ ನೆನಪಿಗಾಗಿ ಆ ಆನೆಯ ದಂತವನ್ನ ಸುತ್ತು ಕಟ್ಟಿರುವಂಥದ್ದು ಮಧ್ಯದಲ್ಲಿರೋದು. ಅಕ್ಕಪಕ್ಕ ಇರುವಂತಹ ಕುರ್ಚಿಗಳಲ್ಲಿ ದೊಡ್ಡ ಕುರ್ಚಿ ಅತಿಥಿಗಳು ಬಂದಾಗ ಕೂರೋದಕ್ಕೆ, ಚಿಕ್ಕದು ಅದು ಬೆಳ್ಳಿಯ ಕುರ್ಚಿ ಅಲ್ಲಿ ರಾಜಪರಿವಾರದವರಿಗೆ ಕೂರೋದಕ್ಕೆ. ಅಲ್ಲೆಲ್ಲ ಸ್ವಲ್ಪ ಓಡಾಟ ಮಾಡಿ ಆದ ಮೇಲೆ ಇನ್ನೊಂದು ಅದ್ಭುತ ಲೋಕಕ್ಕೆ ನಾವು ಪ್ರವೇಶ ಮಾಡಿದ್ವಿ. ಇಲ್ಲಿರುವಂತಹ 42 ಕಂಬಗಳು ಇಲ್ಲಿನ ಒಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. ಇದು ಯಾವ ಕಡೆಯಿಂದ ನೀವು ನೋಡಿದ್ರೂ ಅದ್ಭುತವಾಗಿ ಕಾಣಿಸುತ್ತೆ. ರಾಘವಲ್ಲು ನಾಯ್ಡು ಅವರ ಕೈಚಳಕದಲ್ಲಿ ಮೂಡಿದಂತಹ ಒಂದು ಇಂಟೀರಿಯರ್ ಡಿಸೈನ್ ಇದು. ಅವರು ಒಮ್ಮೆ ಊಟ ಮಾಡ್ತಾ ಇದ್ದಾಗ ಈ ಚಿತ್ರಣವನ್ನ ತಮ್ಮ ತಟ್ಟೆಯಲ್ಲಿ ಮೊಸರಿನ ಮೂಲಕ ಮೂಡಿಸಿ ರಾಜನಿಗೆ ತೋರಿಸ್ತಾರಂತೆ. ಆಗ ರಾಜ ಕುತೂಹಲದಿಂದ ಅದರಲ್ಲಿ ಕೈ ಆಡಿಸಿದಾಗ ಎಂಜಲು ತಟ್ಟೆಗೆ ಕೈ ಹಾಕಿಸಿದ ಅನ್ನುವ ಕಾರಣಕ್ಕೆ ರಾಜಭಟರು ಕೋಪಗೊಳ್ತಾರೆ. ಆದರೆ ರಾಜರು ಅವರನ್ನ ಸಮಾಧಾನ ಪಡಿಸ್ತಾರೆ. ಇವರ ಒಂದು ಟ್ಯಾಲೆಂಟ್ ಅನ್ನೋದನ್ನ ಹೇಗೆ ವರ್ಣಿಸಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅವರ ಅಭಿರುಚಿ ನೋಡಿ, ಅದರ ಜೊತೆಗೆ ಏನಾದರೂ ಒಂದು ಔಟ್ಪುಟ್ ಬರಬೇಕು ಅಂತಂದ್ರೆ ಯಾವ ಮಟ್ಟಿಗಾದರೂ ತಾವು ಕಾಂಪ್ರಮೈಸ್ ಆಗೋದಕ್ಕೆ ರೆಡಿ, ಬೇರೇನೂ ಕಾಣೋದಿಲ್ಲ ಅವರಿಗೆ, ಮೈ ಮರೆತು ಬಿಡ್ತಾ ಇದ್ರು ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಅಂತ ಅಲ್ಲಿಯ ಗೈಡ್ ಹೇಳುವಂತಹ ವಿಚಾರವನ್ನ ಕೇಳ್ತಾ ಇದ್ದಾಗ ಮೈ ರೋಮಾಂಚನಗೊಳ್ತಾ ಇತ್ತು. ಇಡೀ ಅರಮನೆಯ ಉದ್ದಕ್ಕೂ ನನ್ನನ್ನ ಬಹಳಷ್ಟು ಕಾಡಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಿಸ್ಟ್ರಿಯನ್ನ ಓದ್ತಾ ಇದ್ದಂತಹ ಸಮಯದಲ್ಲೇ ಅವರ ಅಭಿಮಾನಿಯಾಗಿದ್ದಂತಹ ನನಗೆ ಅಲ್ಲಿ ಹೋದಾಗೆಲ್ಲ ಅವರ ಹೆಜ್ಜೆ ಗುರುತುಗಳೇ ನೆನಪಾಗ್ತಾ ಇದ್ದಿದ್ದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಮಹಾತ್ಮ ಗಾಂಧೀಜಿಯವರು ಅವರಿಗೆ ರಾಜರ್ಷಿ ಅನ್ನುವಂತಹ ಬಿರುದನ್ನ ಕೊಡ್ತಾರೆ. ಯಾಕಂದ್ರೆ ಅವರು ಮಾಡಿದಂತಹ ಅದ್ಭುತವಾದಂತಹ ಕೆಲಸ ಕಾರ್ಯಗಳು ಅಷ್ಟಿದ್ವು ಅಂತ.
1902ರಲ್ಲಿ ಅವರ ಕಾಲದಲ್ಲಿಯೇ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಶಿವನಸಮುದ್ರ ಫಾಲ್ಸ್ ಅಲ್ಲಿ ಮೊತ್ತ ಮೊದಲನೇ ಬಾರಿಗೆ ಸ್ಥಾಪನೆಯಾಗುತ್ತೆ. ಹಾಗೆಯೇ 1905ರಲ್ಲಿ Bangalore becomes the first city in Asia to get electric street lights ಅಂತೆ ನೋಡಿ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರ್ನ ಸ್ಥಾಪನೆಯಾಗುತ್ತೆ 1909ರಲ್ಲಿ. ಮೈಸೂರು ಅಗ್ರಿಕಲ್ಚರಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಸ್ಥಾಪನೆಯಾಗುತ್ತೆ ಅವರ ಕಾಲಾವಧಿಯಲ್ಲಿ. ಇನ್ನು Mysuru Social Progress Association to empower weaker sections of society. University of Mysuru establish ಆದದ್ದು ಇವರ ಕಾಲದಲ್ಲಿಯೇ. ಯುವರಾಜರ ಒಂದು ಕಾಲೇಜು ಮೈಸೂರಿನಲ್ಲಿ ಆರಂಭವಾಗುತ್ತೆ. School of Engineering, Government Sandalwood Oil Factory, Maharani Science College for Women, first leg of Mysuru State Railways ಆರಂಭವಾಗಿದ್ದು ಮುಗಿಯುವಂತಹ ಹಂತಕ್ಕೆ ಬಂದಿರುವಂಥದ್ದು ಇವರ ಕಾಲದಲ್ಲಿಯೇ. ಹಾಗೆ Mysuru Chrome and Tanning Factory establish ಆದದ್ದು, ಲಲಿತ ಮಹಲ್ ಪ್ಯಾಲೇಸ್ ಫಿನಿಶ್ ಆದದ್ದು, ಗೌರ್ಮೆಂಟ್ ಸೈನ್ಸ್ ಕಾಲೇಜ್ ಬ್ಯಾಂಗ್ಳೂರಲ್ಲಿ ಆರಂಭವಾದದ್ದು, ಮೈಸೂರು ಐರನ್ ವರ್ಕ್ಸ್ ಸ್ಥಾಪನೆಯಾದದ್ದು, ಕೃಷ್ಣರಾಜಸಾಗರ ಅಣೆಕಟ್ಟು ಸ್ಥಾಪನೆಯಾದದ್ದು, ಹಾಗೆ Mysuru Medical College. More than 100 acres of land is donated for the establishment of National Institute of Mental Health and Neuro Sciences. ಇವತ್ತು ನಾವು ಕಾಣ್ತಾ ಇರುವಂತಹ ನೆಮ್ಹಾನ್ಸ್ನ ಹಿಂದೆ ಇರುವಂಥದ್ದು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಾಗೆಯೇ ಕೃಷ್ಣರಾಜೇಂದ್ರ ಹಾಸ್ಪಿಟಲ್ ಸ್ಥಾಪನೆ, ಕೆಆರ್ ಮಾರ್ಕೆಟ್, ಸುಮಾರು 10 ಎಕರೆಗಳಷ್ಟು ಜಾಗ ಅನ್ನುವಂಥದ್ದು ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ಗೆ ನೀಡಲ್ಪಟ್ಟಿದ್ದು, ಮೈಸೂರು ಪೇಪರ್ ಮಿಲ್ಸ್ನ ಒಂದು ಸ್ಥಾಪನೆ, Maharani College for Women establishment in Bangalore, Mandya ಮತ್ತೆ ಹಾಸನ ಜಿಲ್ಲೆಗಳು ಫಾರ್ಮ್ ಆಗಿದ್ದು, ಹೀಗೆ ಹೇಳ್ತಾ ಹೋದ್ರೆ ಲಿಸ್ಟ್ ಅನ್ನೋದು ಮುಗಿಯೋದೇ ಇಲ್ಲ ಅನ್ನುವಷ್ಟು ಇವರ ಸಾಧನೆ. ಇಂತಹ ರಾಜ ಮಹಾರಾಜರ ಪುಣ್ಯ ಪುರುಷರನ್ನ ಪಡೆದಂತಹ ನಮ್ಮ ಕನ್ನಡ ನಾಡು ಹೆಮ್ಮೆಯ ಬೀಡು ಅಂತ ಹೇಳೋದಕ್ಕೆ ಮನಸ್ಸು ತುಂಬಿ ಬರ್ತಾ ಇದೆ. ಇಂತಹ ಒಂದಿಷ್ಟು ವಿಡಿಯೋಸ್ಗಳ ಜೊತೆಯಲ್ಲಿ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ನಾನು ನಿಮ್ಮ RJ Nayana.